Hello everyone, welcome to Ocean of Knowledge Academy Education YouTube channel. ಇವತ್ತು ನಾನು ಕನ್ನಡ ವ್ಯಾಕರಣ ಕ್ಲಾಸ್ ಮಾಡ್ತಾ ಇದ್ದೀನಿ. ಕನ್ನಡ ವ್ಯಾಕರಣ ಇವತ್ತು ಮೊದಲನೇ ಕ್ಲಾಸ್, ಕ್ಲಾಸ್ 1. ಇದು 1ರಿಂದ 95ರವರೆಗೆ ಕ್ಲಾಸ್ಗಳಿರುತ್ತವೆ. ಇದನ್ನು ಡೈಲಿ ನಾ ಸ್ವಲ್ಪ ದಿವಸ ಕ್ಲಾಸ್ ಮಾಡೋದಾಗಿಲ್ಲ, ಈ ಕಂಟಿನ್ಯೂ ಕ್ಲಾಸ್ ಮಾಡ್ತೀನಿ. ಡೈಲಿ ನೋಡಿ. 1ರಿಂದ 4:30 ತಗ ಕ್ಲಾಸ್ ಇರುತ್ತೆ. ಕನ್ನಡ ಗ್ರಾಮರ್, ಇಂಗ್ಲಿಷ್ ಗ್ರಾಮರ್ ಮತ್ತು ಕಂಪ್ಯೂಟರ್ ಕ್ಲಾಸ್ ಇರುತ್ತೆ 1ರಿಂದ 4:30ವರೆಗೆ. ಇವತ್ತು ಕ್ಲಾಸಿನಲ್ಲಿ ವ್ಯಾಕರಣ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮೊದಲು ವ್ಯಾಕರಣ ಎಂದರೇನು ಎನ್ನುವುದನ್ನು ತಿಳಿದುಕೊಳ್ಳೋಣ. ಮತ್ತು ಸ್ವರ ಎಂದರೇನು, ವ್ಯಂಜನ ಎಂದರೇನು, ಹ್ರಸ್ವ ಸ್ವರ ಎಂದರೇನು, ಸ್ವರದ ಸ್ವಲ್ಪ ಮೊದಲು ಬೇಸಿಕ್ ಆಗಿ ತಿಳಿದುಕೊಳ್ಳೋಣ. ವ್ಯಾಕರಣ ಎಂದರೆ ಭಾಷಾ ಸ್ವರೂಪ ಜ್ಞಾನ, ಅರ್ಥ ಜ್ಞಾನಗಳಲ್ಲದೆ ಧ್ವನಿ, ಉಚ್ಚಾರಣೆ ವ್ಯವಸ್ಥಿತ ರೀತಿಯಲ್ಲಿ ನಿಯಮಗಳ ಮೂಲಕ ಕ್ರಮಬದ್ಧವಾಗಿ ತಿಳಿಸುವುದೇ ವ್ಯಾಕರಣ ಶಾಸ್ತ್ರವಾಗಿದೆ. ಒಂದು ಯಾವುದೇ ಒಂದು ಬುಕ್ ಓದುವುದಾಗ್ಲಿ, ನಾವು ಏನೋ ಉಚ್ಚಾರಣೆ ಮಾಡುವುದಾಗ್ಲಿ, ಅದು ಕ್ರಮಬದ್ಧವಾಗಿ ವ್ಯವಸ್ಥಿತ ರೀತಿಯಲ್ಲಿ ಧ್ವನಿ ಅದು ಉಚ್ಚಾರಣೆ ಸರಿಯಾದ ರೀತಿಯಲ್ಲಿ ಬರುವುದನ್ನು ತಿಳಿಸಿಕೊಳ್ಳುವುದೇ ವ್ಯಾಕರಣ ಶಾಸ್ತ್ರ ಎನ್ನುವರು. ಈ ನಮ್ಮ ಕನ್ನಡವು ಬಹು ಪ್ರಾಚೀನವಾದ ಭಾಷೆವಾಗಿದೆ. ಇದಕ್ಕೆ 5000 ವರ್ಷಗಳ ಇತಿಹಾಸವಿದೆ. 5000 ಹಿಂದೆಯೂ ನಮ್ಮ ಕನ್ನಡ ಬಳಕೆಯಲ್ಲಿತ್ತು. ಮೊದಲು ಶಾಸನಗಳಲ್ಲಿ ಎಲ್ಲ ಅಕ್ಷರಗಳು ಕನ್ನಡದಲ್ಲೂ ಇವೆ ಎನ್ನುವುದು ಗೊತ್ತಾಗಿದೆ. ಇದು ಸಂಸ್ಕೃತದ ಅಷ್ಟೇ ಪುರಾತನದ ಆಗಿದೆ ಕನ್ನಡ. ಈ ಇಮ್ಮಡಿ ನಾಗವರ್ಮ ಅಥವಾ ಎರಡನೇ ನಾಗವರ್ಮರ ಕಾಲ ಸುಮಾರು ಕ್ರಿಸ್ತ ಶಕ 1145 ವರೆ ಆ ಟೈಮಿನಲ್ಲಿ ಅವರು ಒಂದು ಗ್ರಂಥ ಬರೆದಿದ್ದರು. ಯಾವ ಗ್ರಂಥ ಎಂದರೆ ಕರ್ನಾಟಕ ಭಾಷಾ ಭೂಷಣ ಗ್ರಂಥ. ಅದು ಗ್ರಂಥದಲ್ಲಿ ಏನ್ ಬರ್ದಿದ್ರು ಅಂದ್ರೆ ಕನ್ನಡ ವ್ಯಾಕರಣ ಬರ್ದಿದ್ರು. ಯಾವ ಗ್ರಂಥ? ಕರ್ನಾಟಕ ಭಾಷಾ ಭೂಷಣ. ಈ ಗ್ರಂಥದಲ್ಲಿ ಕನ್ನಡ ವ್ಯಾಕರಣ ಬರ್ದಿದ್ದಾರೆ. ಅದು ಯಾವ ಭಾಷೆಯಲ್ಲಿ ಬರ್ದಿದ್ದಾರೆ ಅಂದರೆ ಸಂಸ್ಕೃತ ಭಾಷೆಯಲ್ಲಿ. ಸಂಸ್ಕೃತ ಭಾಷೆಯಲ್ಲಿ ಕನ್ನಡ ವ್ಯಾಕರಣವನ್ನು ಬರೆದಿದ್ದಾರೆ. ಯಾರು? ಇಮ್ಮಡಿ ನಾಗವರ್ಮ ಅಥವಾ ಎರಡನೇ ಇಮ್ಮಡಿ ನಾಗವರ್ಮನು ಅಂತಾರೆ, ಎರಡನೇ ನಾಗವರ್ಮನು ಎನ್ನುತ್ತಾರೆ. ಅವ್ರು ಸುಮಾರು ಯಾವ ಕಾಲದಲ್ಲಿ ಅಂದರೆ ಕ್ರಿಸ್ತ ಶಕ 1145ರ ಕಾಲದಲ್ಲಿ. ಅದಕ್ಕಾಗಿ ನಮಗೆ ಕನ್ನಡಕ್ಕೆ ಸಂಸ್ಕೃತದಷ್ಟೇ ಪುರಾತನದ ಇತಿಹಾಸವಿದೆ ಎಂದು ಕರೆಯುತ್ತೇವೆ. ಇದು ಪಂಚಭಾಷೆಗಳಲ್ಲಿ ಕನ್ನಡ, ಪಂಚ ದ್ರಾವಿಡ ಭಾಷೆಗಳಲ್ಲಿ ಕನ್ನಡವು ಒಂದು ಆಗಿದೆ. ಇವಾಗ ಆ ಕನ್ನಡದ ವ್ಯಾಕರಣ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಕನ್ನಡದ ಅಕ್ಷರಗಳಿಗೆ ಏನೆನ್ನುತ್ತಾರೆ ಅಂದರೆ ವರ್ಣಗಳು ಎನ್ನುತ್ತಾರೆ. ಅಕ್ಷರಗಳಿಗೆ ವರ್ಣಗಳು, ಅಕ್ಷರಗಳನ್ನು ವರ್ಣಮಾಲೆ ಎಂದು ಕರೆಯುತ್ತಾರೆ. ಅಕ್ಷರಕ್ಕೆ ಏನಂತಾರೆ? ಕನ್ನಡ ಅಕ್ಷರಕ್ಕೆ ವರ್ಣ, ಅಕ್ಷರಗಳಿಗೆ ವರ್ಣಮಾಲೆಗಳು. ನಮ್ಮ ಕನ್ನಡದಲ್ಲಿ ಒಟ್ಟು 49 ವರ್ಣಮಾಲೆಗಳಿವೆ. ಎಷ್ಟು? 49 ವರ್ಣಮಾಲೆಗಳು. ಅವು ಯಾವಂದ್ರೆ ಅ ನಿಂದ ಳವರೆಗೆ. ಇವು ಒಟ್ಟು ಎಷ್ಟಿವೆ ಅಂದ್ರೆ 49 ಇವೆ. ಇವು ಇವಷ್ಟು ಇಷ್ಟು ಅಕ್ಷರಗಳಿಗೆ ಏನೆನ್ನುತ್ತೇವೆ ನಾವು? ವರ್ಣಮಾಲೆ ಎಂದು ಕರೆಯುತ್ತೇವೆ. ಈಗ ಕನ್ನಡದಲ್ಲಿ ಅಕ್ಷರಗಳನ್ನು ವರ್ಣ ಎಂದು ಕರಿತೇವೆ. ಈಗ ವರ್ಣ ಎಂದರೆ, ಈಗ ಇದು ನೋಡ್ರಿ, ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಮಕ್ಕಳು ಶಾಲೆಗೆ ಹೋಗುತ್ತಾರೆ. ಇದು ಒಂದೇನಿದೆ, ಇದು ಒಂದು ವಾಕ್ಯ ಇದೆ. ಮತ್ತೆ ಶಬ್ದ ಮಕ್ಕಳು, ಇದು ಒಂದು ಶಾಲೆಗೆ ಹೋಗುತ್ತಾರೆ. ಇವು ಈಗ ಅಲ್ಪ ವಿರಾಮ ಬಂದಿದೆ ಅಲ್ಲ ಇಲ್ಲಿ, ಇವೇನಾದ್ರು ಇದೇ ಸೆಂಟೆನ್ಸ್, ಇದು ವಾಕ್ಯ ಹೋಗಿ ಇಲ್ಲಿ ಏನಾಗಿದೆ, ಒಂದೊಂದು ಶಬ್ದಗಳಾಗಿವೆ. ಇದು ಮಕ್ಕಳು ಶಾಲೆಗೆ ಹೋಗುತ್ತಾರೆ, ಇದು ಮಕ್ಕಳು ಶಾಲೆಗೆ ಹೋಗುತ್ತಾರೆ. ಒಂದು ವಾಕ್ಯ, ಒಂದು ಫುಲ್ ಒಂದು ಸೆಂಟೆನ್ಸ್ಗೆ ಏನಂತಾರೆ? ವಾಕ್ಯ ಅನ್ನುತ್ತಾರೆ. ಇವು ಒಂದೊಂದು ಪದಗಳಿಗೆ ಶಬ್ದಗಳು ಅನ್ನುತ್ತಾರೆ. ಈಗ ಇದೇ ಶಬ್ದಗಳನ್ನು ಮ, ಕ, ಳು, ಶ, ಲೆ, ಗೆ, ಹೋ, ಗು, ತಾರೆ ಇವೇ ಬಿಡಿಸಿ ಬಿಡಿಸಿ ಬರೆದಾಗ ಇವೇನಾಗುತ್ತವೆ? ಅಕ್ಷರಗಳು. ಅಕ್ಷರದಿಂದ ಶಬ್ದಗಳು, ಶಬ್ದಗಳಿಂದ ವಾಕ್ಯಗಳು, ವಾಕ್ಯ ಪ್ಯಾರಾಗ್ರಾಫ್ ಎನ್ನುತ್ತಾರೆ. ಇಂಗ್ಲಿಷ್ ಗ್ರಾಮರ್ನಲ್ಲೂ ಇದೇ ರೀತಿ ತಿಳಿಸ್ಕೊಡ್ತೀನಿ, ಕನ್ನಡದಲ್ಲೂ ಅದೇ ರೀತಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಕನ್ನಡದಲ್ಲಿ ಒಟ್ಟ ಎಷ್ಟು ವರ್ಣಮಾಲೆಗಳಿವೆ ಅಂದಿನಿ? 49 ವರ್ಣಮಾಲೆಗಳು. ಈ 49 ವರ್ಣಮಾಲೆಗಳಲ್ಲಿ ಮೂರು ವಿಧಗಳಾಗಿ, ಈ 49 ವರ್ಣಮಾಲೆಗಳನ್ನು ಮೂರು ವಿಧಗಳಾಗಿ ವಿಂಗಡಿಸಿದ್ದಾರೆ. ಅವು ಯಾವೆಂದ್ರೆ ಹ್ರಸ್ವ ಸ್ವರ, ಇಲ್ಲ ಸಾರಿ, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಈ 49 ವರ್ಣಮಾಲೆಗಳನ್ನು ಮೂರು ರೀತಿಯಲ್ಲಿ ವಿಂಗಡಿಸಿದ್ದಾರೆ: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಈಗ ಸ್ವರಗಳು ಎಂದರೆ ಏನು? ಸ್ವರಗಳು ಎಷ್ಟಿವೆ? ಯಾವುದು ಅಕ್ಷರಗಳನ್ನು ನಾವು ಸ್ವಾತಂತ್ರ್ಯವಾಗಿ ಉಚ್ಚಾರಣೆ ಮಾಡುತ್ತೇವಲ್ಲ ಅವು ಸ್ವರಗಳು. ಅವು ಒಟ್ಟು ಸ್ವರಗಳು ಎಷ್ಟಿವೆ ಅಂದರೆ ಒಟ್ಟು ಸ್ವರಗಳು 13 ಇವೆ. 13 ಸ್ವರಗಳು. ಈಗ ಅವು ಯಾವ್ಯಾವು 13 ಅಂದರೆ ಅ, ಆ, ಇ, ಅ, ಆ, ಇ, ಈ, ಉ, ಉ, ರು, ಎ, ಎ, I, O, O, ಔ. ಇವೆಷ್ಟಿವೆ? ಒಟ್ಟು 13 ಸ್ವರಗಳು. ಈ 13 ಸ್ವರಗಳಲ್ಲಿ 3 ವಿಧಗಳಾಗಿ ವಿಂಗಡಿಸಿದ್ದಾರೆ. ಈ ವರ್ಣಮಾಲೆಗಳನ್ನು 3 ರೀತಿ ವಿಂಗಡಿಸಿದ್ದಾರೆ. ಈ ಸ್ವರದಲ್ಲೂ 3 ರೀತಿಯಲ್ಲಿ ವಿಂಗಡಿಸಿದ್ದಾರೆ. ಅವು ಯಾವಂದ್ರೆ ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಪ್ಲೋತ ಸ್ವರಗಳು. ಈಗ ಹ್ರಸ್ವ ಸ್ವರ ಎಂದರೇನು? ಅವು ಎಷ್ಟಿವೆ? ಹ್ರಸ್ವ ಸ್ವರ ಎಂದರೆ ಒಂದು ಕಾಲ ಮಾತ್ರೆಯಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಹ್ರಸ್ವ ಸ್ವರ ಎಂದು ಕರೆಯುತ್ತಾರೆ. ಒಂದು ಕಾಲ ಮಾತ್ರೆಯಲ್ಲಿ ಉಚ್ಚರಿಸುವುದು, ಕಾಲ ಮಾತ್ರೆಯಲ್ಲಿ ಉಚ್ಚರಿಸುವುದಂದ್ರೆ ಏನಂದ್ರೆ ಒಂದು ಅಕ್ಷರ ಉಚ್ಚಾರಣೆ ಮಾಡಿಕೊಳ್ಳಲು ತೆಗೆದುಕೊಳ್ಳುವ ಸಮಯಕ್ಕೆ ಅದು ವೇಳೆಗೆ ಏನಂತಾರೆ? ಮಾತ್ರೆ ಕಾಲ ಎನ್ನುತ್ತೇವೆ. ಮಾತ್ರೆ ಕಾಲ ಅಂದ್ರೇನು? ಒಂದ್ ಅಕ್ಷರದ ನಾವು ಉಚ್ಚಾರಣೆ ಮಾಡ್ಲಕ್ ನಾವು ಎಷ್ಟ್ ಟೈಮ್ ತಗೋತೀವಿ ಅದಕ್ಕೆ ಮಾತ್ರ ಕಾಲ ಅಂದಿ ಕರೆಯುತ್ತಾರೆ. ಈ ಹ್ರಸ್ವ ಸ್ವರ ಎಷ್ಟಿವೆ? ಒಟ್ಟು 6 ಹ್ರಸ್ವ ಸ್ವರಗಳಿವೆ. ಅವ್ಯಾವ ಅಂದ್ರೆ ಈ ಹ್ರಸ್ವ ಸ್ವರ ಅಂದ್ರೆ ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಹ್ರಸ್ವ ಸ್ವರ ಎಂದು ಗೊತ್ತು ಮಾಡ್ಕೋಬೇಕು. ಅವ್ಯಾವ ಅಂದರೆ ಅ, ಆ, ಇ, ರು, ಎ, ಓ. ಇವು ಎಷ್ಟಿವೆ? ಒಟ್ಟು 6 ಇವೆ. ಈ ಸ್ವರ 13 ಸ್ವರದಲ್ಲಿ 3 ಭಾಗ ಮಾಡಿದ್ದಾರೆ. ಅವುಗಳಲ್ಲಿ ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲೋತ ಸ್ವರ. ಈ ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಹ್ರಸ್ವ ಸ್ವರ. ದೀರ್ಘ ಸ್ವರ ಅಂದರೆ 2 ಮಾತ್ರ ಕಾಲಗಳಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ದೀರ್ಘ ಸ್ವರ ಎಂದು ಕರೀತೇವೆ. ಅವು ಯಾವ್ಯಾವ ಅಂದ್ರೆ ಆ, ಇ, ಉ, ರು, ಎ, I, O, ಔ. ಈ ಒಂದು ಮಾತ್ರೆ ಕಾಲದಲ್ಲಿ ಅ, ಆ, ಇ ಇದು ಕಡಿಮೆ ಟೈಮ್ ಹಿಡಿತಾ ಇದೆ. ಇವು ದೀರ್ಘ ಸ್ವರಗಳು ಜರ ಸ್ವಲ್ಪ 2 ಮಾತ್ರೆಗಳ ಕಾಲ ಟೈಮ್ ಹಿಡಿತಾ ಇದೆ. ಆ, ಈ ಇದನ್ನ ಒತ್ತು ಕೊಟ್ಟು ಹೇಳ್ತಾ ಇದೀವಲ್ಲ ದೀರ್ಘವಾಗಿ, ಇದಕ್ಕೆ ದೀರ್ಘ ಸ್ವರ ಎನ್ನುತ್ತಾರೆ. ಆ, ಇ, ಉ, ರು, ಎ, I, O, ಔ. ಇವು ಒಟ್ಟು ಎಷ್ಟಿವೆ? 8 ಇವೆ. ಇವು 8, ಇವು 6. ಹ್ರಸ್ವ ಸ್ವರ 8, ದೀರ್ಘ ಸ್ವರ ಸಾರಿ ಹ್ರಸ್ವ ಸ್ವರ 6, ದೀರ್ಘ ಸ್ವರ 8. ಈಗ ಹ್ರಸ್ವ ಸ್ವರ ಆಯ್ತು, ದೀರ್ಘ ಸ್ವರ ಆಯ್ತು. ಪ್ಲೋತ ಸ್ವರ, ಇವು ಅಕ್ಷರ ಪ್ಲೋತ ಸ್ವರ ಅಂದರೆ ಈ ದೀರ್ಘ ಸ್ವರವನ್ನೇ ನಾವು ಜಾಸ್ತಿ ಒತ್ತು ಕೊಟ್ಟು ಹೇಳುವಕ್ಕೆ ಪ್ಲೋತ ಸ್ವರಗಳು ಎನ್ನುತ್ತೇವೆ. ಯಾವ್ದು ಫಾರ್ ಎಕ್ಸಾಂಪಲ್ ಅಂದರೆ ಅವು 2, 1, 2, 3 ಮಾತ್ರ ಕಾಲ ಉಚ್ಚಾರಣೆ ಟೈಮ್ ಹಿಡಿತದಲ್ಲ, ಅವು ಪ್ಲೋತ ಸ್ವರಗಳಾಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಗೆಳೆಯ ಗೆಳೆಯ ಇದೆ, ಅದನ್ನೇ ಜಾಸ್ತಿ ಒತ್ತು ಕೊಂಡು ಗೆಳೆಯ ಅನ್ನೋ ದೀರ್ಘವಾಗಿ ಹೇಳ್ತೇವಲ್ಲ, ಅದು ಪ್ಲೋತದಲ್ಲಿ ಬರುತ್ತದೆ. ಈ ಪ್ಲೋತದ ಚಿಹ್ನೆ ಯಾವುದೆಂದರೆ ಎಸ್ಸಿನ ಆಕಾರದಲ್ಲಿ ಇರುತ್ತದೆ. ಯಾವುದೇ ಒಂದು ವ್ಯಾಖ್ಯೆ ಬರೆಯುವಾಗ ಜಾಸ್ತಿ ದೀರ್ಘವಾಗಿ ಒತ್ತು ಕೊಟ್ಟು ಒಳ್ಳುವುದಕ್ಕೆ ಬರೆಯುವ ಹೊತ್ತಿಗೆ ಈ ಮಾರ್ಕ್ ನೋಡಿರ್ಬೋದಲ್ಲ ಏನ್ರ ಓದುವಲ್ಲಿ ಈ ಮಾರ್ಕ್ ಇರುತ್ತೆ. ಈ ಮಾರ್ಕ್ ಇದ್ದಲ್ಲಿ ನಾವ್ ಏನ್ ಮಾಡ್ಬೇಕು, ಅದು ಜಾಸ್ತಿ ದೀರ್ಘವಾಗಿ ಹೇಳಬೇಕು. ಹೇಗೆ ಅಂದ್ರೆ ಇದೇನು ಎಸ್ ಇದೆ, ಗುರುಗಳೇ, ಗೆಳೆಯ, ಇವು ಮೂರು ಮಾತ್ರೆ ಕಾಲದಲ್ಲಿ ಇದು ಉಚ್ಚಾರಣೆ ಆಗುತ್ತದೆ. ಈಗ ಏಕಮಾತ್ರ ಕಾಲ ಮತ್ತೆ ಏಕಮಾತ್ರ ಕಾಲ ಮತ್ತು ಎರಡನೇ ಮಾತ್ರ ಕಾಲ, ಒಂದನೇ ಮಾತ್ರ ಕಾಲ, ಎರಡನೇ ಮಾತ್ರ ಕಾಲ ಎನ್ನುತ್ತಾರೆ. ಈ ಛಂದಸ್ಸಿನಲ್ಲಿ ಇದಕ್ಕೆ ಏನಂತ ಕರೀತಾರೆ ಅಂದರೆ ಪ್ರಸ್ತಾರ ಹಾಕುವುದು ಎಂದು ಕರೆಯುತ್ತಾರೆ ಛಂದಸ್ಸಿನಲ್ಲಿ. ಈಗ ಅದಕ್ಕೆ ಈ ಛಂದಸ್ಸಿನ ಕ್ಲಾಸ್ಗಳು ಆಮೇಲೆ ಹೇಳ್ತೀನಿ. ಇದು ಛಂದಸ್ಸಿನಲ್ಲಿ ಏನಂತ ಕರೀತಾರ ಅಂತ ಹೇಳ್ತೀನಿ. ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಿಗೆ ಲಘು ಎನ್ನುತ್ತಾರೆ. ಎರಡು ಮಾತ್ರೆ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಿಗೆ ಗುರು ಎನ್ನುತ್ತಾರೆ. ಈ ಪ್ರಸ್ತಾರ ಹಾಕುವುದು ಇದು ಕ, ಇದು ಕ, ಇದು ಎರಡು ಮಾತ್ರೆ ಕಾಲದ್ದು, ಇದು ಒಂದು ಮಾತ್ರ ಕಾಲದ್ದು. ಇದು ಚಿಹ್ನೆ ಯಾವಾಗ ಗುರು ಲಘು ಹಾಕುವ ಟೈಮಿಗೆ ಇದು ಗುರು ಬಂತ, ಇದು ಲಘು ಬಂದ್ರೆ ಏನು ತಿಳ್ಕೊಬೇಕು, ಒಂದು ಮಾತ್ರೆ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಿಗೆ ಹಾಕಬೇಕು. ಈ ಛಂದಸ್ಸಿನಲ್ಲಿ ಇದಕ್ಕೆ ಏನಂತಾರೆ, ಪ್ರಸ್ತಾರ ಹಾಕುವುದು ಎನ್ನುತ್ತಾರೆ. ಇವತ್ತು ಜಾಸ್ತಿ ಏನ್ ಕ್ಲಾಸಿನಲ್ಲಿ ಹೇಳ್ತಾ ಇಲ್ಲ, ಬೇಸಿಕ್ ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನ್ ನೆನ್ಪಿಡೋದೇನಿದೆ ಅಂದರೆ ಕನ್ನಡದ ಅಕ್ಷರಗಳಿಗೆ ವರ್ಣಮಾಲೆಗಳು ಎನ್ನುತ್ತಾರೆ. ಅವುಗಳು ಒಟ್ಟು ಎಷ್ಟಿವೆ? 49 ಇವೆ. ಆ 49ಗಳಲ್ಲಿ ಮೂರು ವಿಧವಾಗಿ ವಿಂಗಡಿಸಿದ್ದಾರೆ. ಅವು ಯಾವ್ಯಾವ ಅಂದರೆ ಸ್ವರಗಳು, ವ್ಯಂಜನಗಳು, ಯೋಗ ವಾಹಗಳು. ಈಗ ಸ್ವರ ಎಂದರೆ ಸ್ವತಂತ್ರ ಉಚ್ಚರಿಸುವ ಅಕ್ಷರಗಳು. ಅವು ಎಷ್ಟಿವೆ? 13 ಇವೆ. ಅವು 13 ಇವೆ. ಅವುಗಳಲ್ಲಿ ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಪ್ಲೋತಗಳಾಗಿ ವಿಂಗಡಿಸಿದ್ದಾರೆ. ದೀರ್ಘ ಸ್ವರ ಎಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಮತ್ತು ಹ್ರಸ್ವ ಸ್ವರ ಅಂದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಅನ್ನುವುದನ್ನು ನೆನಪಿನಲ್ಲಿ ಇರಬೇಕು. ಸ್ವರಗಳು ಎಷ್ಟಿವೆ? 13 ಇವೆ. ಅದರಲ್ಲಿ ಹ್ರಸ್ವ ಸ್ವರ 6, ದೀರ್ಘ ಸ್ವರ 8 ಎನ್ನುವುದನ್ನು ನೆನಪಿನಲ್ಲಿರಬೇಕು. ಯಾವುದೇ ದೀರ್ಘವಾಗಿ ಮೂರು ಮಾತ್ರ, ಎರಡರ ಜಾಸ್ತಿ ಮೂರು ಮಾತ್ರೆ ಕಾಲ ಯೂಸ್ ಮಾಡುತ್ತಿರುವಾಗ ಈ ಚಿಹ್ನೆಯನ್ನು ಬರುತ್ತದೆ ಅನ್ನುವುದನ್ನು ನೆನಪಿನಲ್ಲಿ ಇರಬೇಕು. ಏಕೆಂದರೆ ಆ ಚಿಹ್ನೆ ಬಂದ ಅಕ್ಷರ ಕಡೆ ಕೊನೆಯಲ್ಲಿ ಬಂತಂದ್ರೆ ಅದನ್ನು ನಾವು ದೀರ್ಘವಾಗಿ ಉಚ್ಚಾರಣೆ ಮಾಡಬೇಕು. ಹೇಗಂದ್ರೆ ಗುರುಗಳೇ, ಮಕ್ಕಳೇ, ಮ ಕ ಳೆ ಇದು ಬಂತಂದ್ರೆ ಜಾಸ್ತಿ ಅದು ನಾವು ದೀರ್ಘ ಉಸಿರಾಡಿ ಹೇಳಬೇಕು. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ನು ಮಾಡಿ, ಶೇರ್ನು ಮಾಡಿ, ಸಬ್ಸ್ಕ್ರೈಬ್ನು ಮಾಡಿ. ಈಗ ಡೈಲಿ ಕ್ಲಾಸ್ಗಳು ಹೇಳ್ತಾ ಇರ್ತೀನಿ. ನನ್ನ ಕ್ಲಾಸ್ 1ರಿಂದ 4:30ವರೆಗೆ ಇರುತ್ತೆ. ಅದರಲ್ಲಿ ಲೈವ್ ಕ್ಲಾಸಿನಲ್ಲಿ 3 ಸಬ್ಜೆಕ್ಟ್ ವಿಷಯಗಳ ಬಗ್ಗೆ ಲೈವ್ ಕ್ಲಾಸ್ ಮಾಡ್ತೀನಿ. ಒಂದು ಕನ್ನಡ ಗ್ರಾಮರ್, ಇಂಗ್ಲಿಷ್ ಗ್ರಾಮರ್ ಮತ್ತು ಕಂಪ್ಯೂಟರ್ ಕ್ಲಾಸು. ಉಳಿದಿನ ಸಬ್ಜೆಕ್ಟ್ಗಳು ಅರ್ಥಶಾಸ್ತ್ರ, ಸಂವಿಧಾನ, ಮತ್ತೆ GK ಕ್ಲಾಸ್ಗಳನ್ನು ವಿಡಿಯೋಗಳಲ್ಲಿ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೋಡಿ ಸದುಪಯೋಗ ಪಡೆದುಕೊಳ್ಳಿ. Thank you students.